ನಮಸ್ಕಾರ ಪ್ರಿಯ ವೀಕ್ಷಕರೇ, ಮತ್ತೊಮ್ಮೆ ನಿಮಗೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ನಾನು dr shiva ಮತ್ತು ನಾನಿವತ್ತು ನಿಮಗೆಲ್ಲ ಅಮೇರಿಕಾದ ವಾಷಿಂಗ್ಟನ್ DCಯಲ್ಲಿರುವ ವಿಶ್ವಪ್ರಸಿದ್ಧ Smithsonian National Zoo ಮತ್ತು ಕನ್ಸರ್ವೇಷನ್ ಬಯಾಲಜಿ ಇನ್ಸ್ಟಿಟ್ಯೂಟ್ ಅನ್ನು ತೋರಿಸ್ತಾ ಇದ್ದೇನೆ. ನಾನು ಮತ್ತು ನನ್ನ ಸಹೋದ್ಯೋಗಿಗಳು 2024ರ ಏಪ್ರಿಲ್ ತಿಂಗಳಿನ ಸುಂದರ ಮುಂಜಾನೆಯೊಂದರಲ್ಲಿ ಸ್ಮಿಥ್ಸೋನಿಯನ್ zoo ನೋಡ್ಲಿಕ್ಕೆ ಅಂತ ಬಂದೆವು. ನಾವು zoo ಒಳಗೆ ಬಂದಾಗ ಅಲ್ಲಿದ್ದ ಸೆಕ್ಯೂರಿಟಿ ಗಾರ್ಡುಗಳು ನಮ್ಮ ಬ್ಯಾಗ್ಗಳನ್ನು ಚೆನ್ನಾಗಿ ಚೆಕ್ ಮಾಡಿ ನಂತರ ನಮ್ಮನ್ನೆಲ್ಲ zoo ಒಳಗೆ ಹೋಗ್ಲಿಕ್ಕೆ ಬಿಟ್ರು. ಅಮೇರಿಕಾದಲ್ಲಿ ಯಾರು ಬೇಕಾದ್ರೂ ಗನ್ ಇಟ್ಕೋಬಹುದಾದ್ರಿಂದ ಈ ರೀತಿಯ ಸೆಕ್ಯೂರಿಟಿ ಚೆಕ್ಗಳು ಇಲ್ಲಿ ಸರ್ವೇ ಸಾಮಾನ್ಯ. ಸೆಕ್ಯೂರಿಟಿ ಚೆಕ್ ಮುಗಿಸ್ಕೊಂಡು ನಾವು ಮುಂದೆ ಬಂದಾಗ ಮೊದಲು ಕಂಡದ್ದೇ ಒರಂಗುಟಾನ್ಗಳನ್ನು. ಆದರೆ ಅವುಗಳನ್ನು ಯಾವುದೋ ಪಂಜರದಲ್ಲಿ ಇಟ್ಟಿರಲಿಲ್ಲ, ಫ್ರೀ ಆಗಿಯೇ ಬಿಟ್ಟಿದ್ರು. ಈ ಪಾರ್ಕ್ನಲ್ಲಿ ದೊಡ್ಡ ದೊಡ್ಡ ಕಂಬಗಳನ್ನು ಅಲ್ಲಲ್ಲಿ ನೆಟ್ಟು ಆ ಕಂಬಗಳ ಮೇಲೆ ಸಣ್ಣ ಪ್ಲಾಟ್ಫಾರಂ ಅನ್ನು ಕಟ್ಟಿ ಒಂದು ಕಂಬದಿಂದ ಇನ್ನೊಂದು ಕಂಬಕ್ಕೆ ದೊಡ್ಡ ದೊಡ್ಡ ಹಗ್ಗಗಳನ್ನು ಕಟ್ಟಲಾಗಿತ್ತು. ಈ ಹಗ್ಗಗಳನ್ನು ಉಪಯೋಗಿಸಿಕೊಂಡು ಒರಂಗುಟಾನ್ಗಳು ಒಂದು ಕಂಬದಿಂದ ಇನ್ನೊಂದು ಕಂಬಕ್ಕೆ ಹೋಗ್ಬೋದಿತ್ತು. ಈ ಸ್ಮಿತ್ಸೋನಿಯನ್ ಜುವಾಲಜಿಕಲ್ ಪಾರ್ಕು ಹೇಳೋಕೆ zoo ಆದ್ರೂ ಕೂಡ ಇದೊಂದು ದೊಡ್ಡ ಪಾರ್ಕಿನ ತರನೇ ಇದೆ. ಇಲ್ಲಿ ಪ್ರವಾಸಿಗರ ಅನುಕೂಲಕ್ಕಾಗಿ ಹಲವಾರು ಅಂಗಡಿ ಮಳಿಗೆಗಳು, ಹೋಟೆಲ್ಗಳು ಮತ್ತು ಐಸ್ ಕ್ರೀಮ್ ಅಂಗಡಿಗಳು ಇವೆ. ಆದರೆ ಈ ಹೋಟೆಲ್ಗಳಲ್ಲಿ ಸಿಗೋ ತಿಂಡಿಯ ರೇಟ್ ಮಾತ್ರ ಸಿಕ್ಕಾಪಟ್ಟೆ. ಇಲ್ಲಿ ಒಂದು ಕಾಫಿಗೆ $6, ಅಂದ್ರೆ ಹೆಚ್ಚು ಕಮ್ಮಿ 500 ರೂಪಾಯಿ. ಇನ್ನು ತಿನ್ನೋ ವಸ್ತುಗಳ ರೇಟ್ ಅಂತೂ ಕೇಳೋ ಹಾಗೆ ಇಲ್ಲ.
ವೀಕ್ಷಕರೇ, ಈ ಸ್ಮಿಥ್ಸೋನಿಯನ್ ಝೂಲಾಜಿಕಲ್ ಪಾರ್ಕು ಅಮೆರಿಕದ ಅತ್ಯಂತ ಹಳೆಯ ಪ್ರಾಣಿ ಸಂಗ್ರಹಾಲಯಗಳಲ್ಲಿ ಒಂದು. ಈ ಪಾರ್ಕು ಸ್ಮಿಥ್ಸೋನಿಯನ್ ಸಂಸ್ಥೆಯ ಒಂದು ಭಾಗ ಮತ್ತು ಇಲ್ಲಿ ಪ್ರವಾಸಿಗರಿಗೆ ಉಚಿತವಾಗಿ ಪ್ರವೇಶವನ್ನು ಕೊಡಲಾಗುತ್ತೆ. ಇದೇ ರೀತಿ ಸ್ಮಿಥ್ಸೋನಿಯನ್ ಸಂಸ್ಥೆಯು ಅಮೆರಿಕಾದಲ್ಲಿ ವಸ್ತು ಸಂಗ್ರಹಾಲಯ, history museum, air and space museum ಮತ್ತು ಹಲವಾರು ಆಕರ್ಷಣೆಗಳನ್ನು ಪ್ರವಾಸಿಗರಿಗಾಗಿ ತೆರೆದಿಟ್ಟಿದೆ. ವೀಕ್ಷಕರೇ, ನೀವೀಗ ನೋಡ್ತಾ ಇರೋ ಈ ಸ್ಮಿಥ್ಸೋನಿಯನ್ ನ್ಯಾಷನಲ್ zoo ಪ್ರಾರಂಭವಾಗಿದ್ದು 1889ರಲ್ಲಿ. ಈ ಪಾರ್ಕಿನ ಮೂಲ ಉದ್ದೇಶ ಪ್ರಾಣಿಗಳ ಆರೈಕೆ, ವಿಜ್ಞಾನ ಮತ್ತು ಶಿಕ್ಷಣ. ಅಂದಹಾಗೆ ಈ ಸ್ಮಿಥ್ಸೋನಿಯನ್ ನ್ಯಾಷನಲ್ zoo ಎರಡು ಕ್ಯಾಂಪಸ್ಗಳನ್ನು ಹೊಂದಿದೆ. ಮೊದಲನೆಯದು ವಾಷಿಂಗ್ಟನ್ DCಯಲ್ಲಿರುವ 163 ಎಕರೆ ಜಾಗದಲ್ಲಿ ವಿಸ್ತರಿಸಿರುವ ನಗರ ಉದ್ಯಾನ. ಈ ನಗರ ಉದ್ಯಾನವನ್ನೇ ನಾನಿವತ್ತು ನಿಮಗೆಲ್ಲ ತೋರಿಸ್ತಾ ಇರೋದು. ಇನ್ನು ಎರಡನೇ ಕ್ಯಾಂಪಸ್ಸು 3200 ಎಕರೆಯಷ್ಟು ಜಾಗದಲ್ಲಿ ಹರಡಿರುವ ಸ್ಮಿಥ್ಸೋನಿಯನ್ ಕನ್ಸರ್ವೇಷನ್ ಮತ್ತು ರಿಸರ್ಚ್ ಸೆಂಟರ್. ಇದು ಅಮೆರಿಕದ ಮತ್ತೊಂದು ರಾಜ್ಯವಾದ ವರ್ಜೀನಿಯಾದಲ್ಲಿದೆ. ನನ್ನ ಪ್ರಕಾರ ಈ ಪಾರ್ಕಿನ ಮುಖ್ಯ ಆಕರ್ಷಣೆ ಅಂದ್ರೆ ಅದು ಇಲ್ಲಿನ ಪರಿಸರ. ಪ್ರವಾಸಿಗರು ಇಲ್ಲಿಗೆ ಬಂದಾಗ ಆದಷ್ಟು ತಮ್ಮ ಸಮಯವನ್ನು ಎಂಜಾಯ್ ಮಾಡಲಿ ಅಂತ ಏನೇನ್ ಮಾಡಬಹುದೋ ಅದನ್ನೆಲ್ಲ ಈ ಅಮೆರಿಕನ್ನರು ಮಾಡಿದ್ದಾರೆ. ಈ ಪಾರ್ಕಿಗೆ ಬರುವ ಪ್ರವಾಸಿಗರಿಗೆ ಪ್ರಾಣಿಗಳ ಬಗ್ಗೆ ವಿಡಿಯೋ ತೋರಿಸೋಕೆ ಅಂತಾನೆ ಸಣ್ಣದೊಂದು ವರ್ಚುವಲ್ ರಿಯಾಲಿಟಿ ಥಿಯೇಟರ್ ಕೂಡ ಇಲ್ಲಿದೆ. ಇಲ್ಲಿ ನೀವು 3Dಯಲ್ಲಿ ಪ್ರಾಣಿಗಳ ಬಗ್ಗೆ ವಿವರಣೆ ಪಡಿಬಹುದು. ಪ್ರವಾಸಿಗರು ಗಿಫ್ಟ್ಗಳನ್ನೇನಾದರೂ ತಗೋಬೇಕು ಅಂದ್ರೆ ಇಲ್ಲಿ ಹಲವಾರು ಸಣ್ಣ ಸಣ್ಣ ಗಿಫ್ಟ್ ಶಾಪ್ಗಳು ಕೂಡ ಇವೆ. ಹಾಗೆ ಈ ಪಾರ್ಕ್ ಒಳಗೆ ಒಂದು ಸಣ್ಣ ಆಸ್ಪತ್ರೆ ಮತ್ತು ಪೊಲೀಸ್ ಸ್ಟೇಷನ್ ಕೂಡ ಇವೆ. ವೀಕ್ಷಕರೇ, ನಾವೀಗ ಕಿಡ್ಸ್ ಫಾರ್ಮ್ ಹತ್ರ ಬಂದಿದ್ದೇವೆ. ಈ ಜಾಗ ಮಕ್ಕಳಿಗಾಗಿ ಮಾಡಿರುವಂತಹ ಜಾಗ. ಇಲ್ಲಿ ಮಕ್ಕಳು ಇಷ್ಟಪಡುವಂತಹ ಹಲವಾರು ಅಮೇರಿಕಾದ ಸಾಕು ಪ್ರಾಣಿಗಳನ್ನು ಪ್ರದರ್ಶನ ಮಾಡಲಾಗಿದೆ. ನೀವಿಲ್ಲಿ ಮೇಕೆ, ಹಸು, ಲಾಮಾ, ಅಲ್ಪಕ, ಕತ್ತೆ ಮತ್ತು ಕೋಳಿಗಳನ್ನು ನೋಡಬಹುದು.
ಈ ಲಾಮಾ ಮತ್ತು ಅಲ್ಪಾಕಾಗಳು ದಕ್ಷಿಣ ಅಮೆರಿಕದಲ್ಲಿ ಮಾತ್ರ ಕಂಡುಬರುವಂತಹ ಪ್ರಾಣಿಗಳು ಅನ್ನೋದು ವಿಶೇಷ. ಇಲ್ಲಿ ಪಾರ್ಕ್ ಅನ್ನು ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಲಾಗಿದೆ ಅಂದ್ರೆ ಇಲ್ಲಿ ಓಡಾಡೋಕೆ ಒಂಥರ ಖುಷಿ ಆಗುತ್ತೆ. ದೊಡ್ಡ ದೊಡ್ಡ ರೋಡ್ಗಳು, ಸುತ್ತೆಲ್ಲ ಹುಲ್ಲಿನ ಮೈದಾನ, ಸುಂದರವಾದ ವಾತಾವರಣ. ವಿಶ್ವದ ಎಲ್ಲೆಡೆಯಿಂದ ಬಂದಿರೋ ಪ್ರವಾಸಿಗರು ಈ ಜಾಗಕ್ಕೆ ಒಂದು ರೀತಿಯ ಬೆರಗನ್ನು ತಂದುಕೊಡ್ತವೆ. ಅಲ್ಲಿಂದ ಮುಂದಕ್ಕೆ ಬಂದಾಗ ನಾವು ಅಮೆಝೋನಿಯಾ ಮತ್ತು ಅಮೇರಿಕನ್ ಟ್ರೈಲ್ ಎನ್ನುವ ಬಿಲ್ಡಿಂಗಿಗೆ ಬಂದೆವು. ವೀಕ್ಷಕರೇ, ಈ ಅಮೆಜಾನ್ ಅನ್ನುವುದು ದಕ್ಷಿಣ ಅಮೆರಿಕಾದಲ್ಲಿರುವ ಒಂದು ದೊಡ್ಡ ಕಾಡು. ಇದು ಎಷ್ಟು ದೊಡ್ಡ ಕಾಡೆಂದ್ರೆ ಇದರ ಒಟ್ಟು ವಿಸ್ತೀರ್ಣ ಭಾರತ ದೇಶದ ಒಟ್ಟು ವಿಸ್ತೀರ್ಣದ 2ರಷ್ಟಿದೆ. ಈ ಕಾಡು ದಕ್ಷಿಣ america ಖಂಡದಲ್ಲಿ 8 ದೇಶಗಳಲ್ಲಿ ವಿಸ್ತಾರಗೊಂಡಿದೆ. ಇದೇ ಕಾಡಿನಲ್ಲಿ ಅಮೆಜಾನ್ ಅನ್ನುವ ದೊಡ್ಡ ನದಿ ಹರಿಯುತ್ತೆ. ಈ ಅಮೆಜಾನ್ ನದಿ ಪ್ರಪಂಚದ 2ನೇ ದೊಡ್ಡ ನದಿ ಅನ್ನೋದು ವಿಶೇಷ. ಅಂದ ಹಾಗೆ ಈ ಅಮೆಜಾನ್ ಕಾಡನ್ನು ಒಂದು ನಿಗೂಢ ಪ್ರಪಂಚ ಅಂತಾನೆ ಕರೆಯಲಾಗುತ್ತೆ. ಯಾಕಂದ್ರೆ ಈ ಕಾಡಿನಲ್ಲಿ ಕಂಡುಬರುವ ಕ್ರಿಮಿಕೀಟಗಳು, ಕಪ್ಪೆಗಳು ಮತ್ತು ಹಾವುಗಳು ಪ್ರಪಂಚದ ಅತ್ಯಂತ ವಿಷಕಾರಿ ಪ್ರಾಣಿಗಳು ಎಂದು ಪರಿಗಣಿಸಲ್ಪಟ್ಟಿವೆ. ಅಷ್ಟೇ ಅಲ್ಲ, ಈ ಕಾಡು ಎಷ್ಟು ದಟ್ಟವಾಗಿ ಬೆಳೆದಿದೆ ಅಂದ್ರೆ ಇದರ ಒಳಗೆ ಹೋದ್ರೆ ಹೊರಗೆ ಬರೋದೇ ಕಷ್ಟ ಅನ್ನೋ ಮಾತುಗಳು ದಕ್ಷಿಣ ಅಮೆರಿಕದಲ್ಲಿ ಸಾಮಾನ್ಯವಾಗಿ ಕೇಳಿಬರ್ತವೆ. ಈ ಅಮೆಝೋನಿಯಾ ಬಿಲ್ಡಿಂಗ್ನಲ್ಲಿ ಮುಖ್ಯವಾಗಿ ಜಲಚರ ಮತ್ತು ಉಭಯಚರ ಪ್ರಾಣಿಗಳನ್ನು ಪ್ರದರ್ಶನಕ್ಕೆ ಇಡಲಾಗಿತ್ತು. ನಾವಿಲ್ಲಿ ಬಂದಾಗ ಮೊದಲು ಕಂಡದ್ದೇ ಈ ನೈಸರ್ಗಿಕ ಅಕ್ವೇರಿಯಂ. ಇಲ್ಲಿ 2 ದೊಡ್ಡ ಮರಗಳ ಬುಡದಲ್ಲಿ ಒಂದು ಸಣ್ಣ ಅಕ್ವೇರಿಯಂ ಅನ್ನು ಕಟ್ಟಿ ಅದರಲ್ಲಿ ಹಲವಾರು ಮೀನುಗಳನ್ನು ಬಿಡಲಾಗಿತ್ತು. ಮೀನುಗಳು ಅಲ್ಲಿರಲಿ, ಆದರೆ ಒಂದು ಬಿಲ್ಡಿಂಗಿನ ಒಳಗೆ ಈ ರೀತಿಯ ತೆರೆದ ಅಕ್ವೇರಿಯಂ ಅನ್ನು ಮಾಡಿರುವ ವಾಸ್ತುಶಿಲ್ಪಿಗೆ ಒಂದು ಶಭಾಷ್ ಹೇಳಲೇಬೇಕು. ಈ ಚಪ್ಪಟೆ ಆಕಾರದ ಮೀನಿದೆ ಅಲ್ಲ, ಇದನ್ನು ಸ್ಟಿಂಗ್ ರೇ ಅಂತ ಕರೀತಾರೆ. ಇದರ ಬಾಲದ ತುದಿಯಲ್ಲಿ ಒಂದು ವಿಷದ ಮುಳ್ಳಿರುತ್ತೆ, ಒಂದ್ ರೀತಿ ಸಣ್ಣ ಚಾಕು ಇದ್ದ ಹಾಗೆ. ಈ ಸ್ಟಿಂಗ್ ರೇಗಳು ಅಪಾಯದಲ್ಲಿದ್ದಾಗ ಈ ವಿಷದ ಮುಳ್ಳಿನಿಂದ ತಮ್ಮ ವೈರಿಗಳಿಗೆ ತಿವಿದು ಬಿಡ್ತವೆ. ಆಸ್ಟ್ರೇಲಿಯಾದ ಪ್ರಸಿದ್ಧ ಪ್ರಾಣಿ ತಜ್ಞ ಸ್ಟೀವ್ ಇರ್ವಿನ್ ಈ ರೀತಿ ಸ್ಟಿಂಗ್ರೇ ಮುಳ್ಳಿನಿಂದ ಚುಚ್ಚಿಸಿಕೊಂಡು ಸತ್ತೇ ಹೋದ್ರು ಅನ್ನೋದು ನಿಜವಾಗ್ಲೂ ವಿಷಾದ.
ಅಲ್ಲಿಂದ ಮುಂದಕ್ಕೆ ನಡ್ಕೊಂಡು ಬಂದಾಗ ಬಿಲ್ಡಿಂಗಿನ ಗೋಡೆಗಳಿಗೆ ಹೊಂದಿಸಿದಂತೆ ಕಟ್ಟಿದ್ದ ಹಲವಾರು ದೊಡ್ಡ ದೊಡ್ಡ ಅಕ್ವೇರಿಯಂಗಳು ಕೂಡ ಕಂಡವು. ಇದರಲ್ಲಿ ಹಲವಾರು ಬಗೆಯ ಮೀನುಗಳನ್ನು ಪ್ರದರ್ಶನ ಮಾಡಲಾಗಿತ್ತು. ಈ ಮೀನುಗಳೆಲ್ಲ ಅಮೆಜಾನ್ ನದಿಯಲ್ಲಿ ಸಿಗುವ ಮೀನುಗಳು. ನಿಮಗೆ ಈ ವಿಡಿಯೋ ನೋಡುವಾಗ ಅಂದಾಜು ಬರುತ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಇಲ್ಲಿರುವ ಕೆಲವು ಮೀನುಗಳು 1 ಮೀಟರ್ಗಿಂತಲೂ ದೊಡ್ಡವಿದ್ದವು ಅಂತ ನಾನು ಹೇಳಬಲ್ಲೆ. ಇಲ್ಲಿ ನೋಡಿ, ಈ ಮೀನಿದೆಯಲ್ಲ, ಇದರ ಹೆಸರು ಅರಪೈಮಾ ಅಂತ. ಇದು ಸಾಮಾನ್ಯವಾಗಿ ಅಮೆಜಾನ್ ನದಿಯಲ್ಲಿ ಕಂಡುಬರುತ್ತೆ. ಈ ಮೀನುಗಳು ಕೆಲವೊಮ್ಮೆ 2.5 ಮೀಟರ್ಗಿಂತಲೂ ಹೆಚ್ಚು ಉದ್ದಕ್ಕೆ ಬೆಳೀತಾವಂತೆ. ಈ ಮೀನಿನ ಮೈ ಮೇಲಿರುವ ಚಿಪ್ಪುಗಳು ಬಹಳ ವಿಶೇಷ. ಈ ಚಿಪ್ಪುಗಳು ಪ್ರಪಂಚದಲ್ಲಿ ಸಿಗುವ ಅತ್ಯಂತ ಗಟ್ಟಿಯಾದ ವಸ್ತುಗಳಲ್ಲಿ ಒಂದು ಎಂದು ಹೇಳಲಾಗುತ್ತೆ. ಈ ಚಿಪ್ಪುಗಳು ಈ ಮೀನಿಗೆ ರಕ್ಷಣಾ ಕವಚ ಇದ್ದ ಹಾಗೆ. ಅಲ್ಲಿಂದ ನಾವು ಬಿಲ್ಡಿಂಗಿನ ಮೊದಲ ಮಹಡಿಗೆ ಹೋದಾಗ ಇದ್ದಕ್ಕಿದ್ದಂತೆ ಸುತ್ತಮುತ್ತಲಿನ ವಾತಾವರಣವೇ ಚೇಂಜ್ ಆಗೋಯ್ತು. ಯಾಕಂದ್ರೆ ಆ ಬಿಲ್ಡಿಂಗಿನ ಮೊದಲ ಮಹಡಿಯಲ್ಲಿ ಒಂದು ಸಣ್ಣ ಕಾಡನ್ನೇ ಬೆಳೆಸ್ಬಿಟ್ಟಿದ್ರು. ಬಿಲ್ಡಿಂಗಿನ ಒಳಗೆ ಕಾಡು ಅಂದ್ರೆ ನಂಬೋಕೆ ಕಷ್ಟ ಅಲ್ವಾ? ಅಷ್ಟೇ ಅಲ್ಲ, ಆ ಕಾಡನ್ನು ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಲಾಗಿತ್ತು ಅಂದ್ರೆ ಇಲ್ಲಿಗೆ ಬಂದಾಗ ನಿಜವಾಗಿಯೂ ಯಾವುದೋ ನಿಜವಾದ ಕಾಡಿನೊಳಗೆ ಹೋದಂತ ಅನುಭವ ಆಯ್ತು. ಮುಗಿಲೆತ್ತರದ ಮರಗಳು, ಮಾನವ ನಿರ್ಮಿತ ಜಲಪಾತಗಳು, ನಾವು ನಡೆಯುವ ದಾರಿಯಲ್ಲೆಲ್ಲ ಓಡಾಡ್ತಾ ಇದ್ದ ಬಣ್ಣ ಬಣ್ಣದ ಪಕ್ಷಿಗಳು ಒಂದು ಸುಂದರವಾದ ಲೋಕವನ್ನೇ ಸೃಷ್ಟಿ ಮಾಡಿದ್ವು.
ಅಲ್ಲಿಂದ ಮುಂದಕ್ಕೆ ನಡ್ಕೊಂಡು ಬಂದು ಮತ್ತೆ ಬಿಲ್ಡಿಂಗಿನ ಕೆಳಮಹಡಿಗೆ ಬಂದಾಗ ನಾವು ಗಿನಿ ಪಿಗ್ಗಳು ಇದ್ದ ಜಾಗಕ್ಕೆ ಬಂದೆವು. ಈ ಗಿನಿ ಪಿಗ್ಗಳನ್ನು ನೀವು ಹಂದಿಗಳು ಅಂತ ತಿಳ್ಕೊಳ್ಬಾರ್ದು, ಯಾಕಂದ್ರೆ ಇವುಗಳು ಇಲಿಗಳ ಜಾತಿಗೆ ಸೇರಿದ ಪ್ರಾಣಿಗಳು. ಈ ಗಿನಿ ಪಿಗ್ಗಳು ಅಮೆರಿಕಾದಲ್ಲಿ ಸಾಮಾನ್ಯವಾಗಿ ಕಂಡುಬರುವ ಸಾಕುಪ್ರಾಣಿಗಳು. ಇಲ್ಲಿ ಇವುಗಳಿಗಾಗಿಯೇ ಒಂದು ಸುಂದರವಾದ ಸಣ್ಣ ಕಾಂಪೌಂಡ್ ಇರುವ ಫಾರ್ಮ್ ಅನ್ನು ಕಟ್ಟಲಾಗಿತ್ತು. ಮುಂದಕ್ಕೆ ನಡ್ಕೊಂಡು ಬಂದಾಗ ಸಸ್ಯವರ್ಗದ ಪ್ರದರ್ಶನದ ಭಾಗಕ್ಕೆ ಬಂದೆವು. ಇಲ್ಲಿ ಅಮೆರಿಕಾದ ಹಲವಾರು ಭಾಗಗಳಿಂದ ಆರಿಸಿ ತಂದಿದ್ದ ವಿಶಿಷ್ಟವಾದ ಸಸ್ಯಗಳ ಪ್ರದರ್ಶನ ಮಾಡಲಾಗಿತ್ತು. ಪ್ರವಾಸಿಗರು ಯಾವುದನ್ನು ಮುಟ್ಟದೇ ಇರಲಿ ಅಂತ ಎಲ್ಲಾ ಸಸ್ಯಗಳ ಸುತ್ತಲೂ ಗಾಜಿನ ಪೆಟ್ಟಿಗೆಗಳನ್ನು ಜೋಡಿಸಿಟ್ಟಿದ್ರು. ಈ ಗಾಜಿನ ಪೆಟ್ಟಿಗೆಗಳ ಒಳಗೆ ಸಸ್ಯಗಳನ್ನು ಇಟ್ಟು ಅದರಲ್ಲಿ ಕೆಲವೊಂದರಲ್ಲಿ ಸಣ್ಣ ಸಣ್ಣ ಬಣ್ಣ ಬಣ್ಣದ ಕಪ್ಪೆಗಳನ್ನು ಬಿಡಲಾಗಿತ್ತು. ಈ ಬಣ್ಣದ ಕಪ್ಪೆಗಳಿದಾವಲ್ಲ, ಇವುಗಳಲ್ಲಿ ಬಹಳಷ್ಟು ಕಪ್ಪೆಗಳು ಹಾವಿಗಿಂತ ವಿಷಕಾರಿಯಾದ ಕಪ್ಪೆಗಳು. ಈ ಕಪ್ಪೆಗಳು ಹೇಗೆ ವಿಷಕಾರಿ ಅಂತ ಕೇಳ್ತೀರಾ? ಅದು ಹೇಗೆ ಅಂದ್ರೆ, ಈ ಕಪ್ಪೆಗಳ ಮೈ ಮೇಲಿರುವ ಈ ಬಣ್ಣ ಬಣ್ಣದ ಚರ್ಮ ಇದೆಯಲ್ಲ, ಇದು ಹಾವುಗಳ ವಿಷಕ್ಕಿಂತ ಹೆಚ್ಚು ವಿಷಕಾರಿ. ಬೇರೆ ಪ್ರಾಣಿಗಳಿಂದ ತಮ್ಮನ್ನು ರಕ್ಷಿಸಿಕೊಳ್ಳಲು ಈ ಕಪ್ಪೆಗಳು ಹೀಗೆ ವಿಕಾಸಗೊಂಡಿವೆ. ಈಗ ನಿಮಗೆ ಯಾಕೆ ಹೀಗೆ ಗಿಡಗಳ ಸುತ್ತೆಲ್ಲ ಗ್ಲಾಸಿನ ಬಾಕ್ಸ್ ಮಾಡಿದ್ದಾರೆ ಅಂತ ಗೊತ್ತಾಯ್ತು ಅಂತ ಅನ್ಕೊಳ್ತೇನೆ. ನೀವೀಗ ನೋಡ್ತಾ ಇರೋದು ಸಮುದ್ರದ ಆಳದಲ್ಲಿ ಕಂಡುಬರುವ ಕೋರಲ್ಗಳು. ಹಲವಾರು ಬಣ್ಣ ಆಕಾರದಲ್ಲಿ ಕಂಡುಬರುವ ಈ ಕೋರಲ್ಗಳನ್ನು ನೋಡೋದೇ ಒಂದು ಚಂದ. ಇವುಗಳು ಗಿಡಗಳು ಅಥವಾ ಕಲ್ಲಿನ ರೀತಿ ಕಂಡುಬಂದರೂ ಕೂಡ ಇವುಗಳನ್ನು ಪ್ರಾಣಿಗಳು ಅಂತಾನೆ ಹೇಳಲಾಗುತ್ತೆ. ನಿಮಗೆ ಕೋರಲ್ಗಳ ಬಗ್ಗೆ ಆಸಕ್ತಿ ಇದ್ರೆ ಆಸ್ಟ್ರೇಲಿಯಾದಲ್ಲಿರುವ the great coral reef ಬಗೆಗಿನ ಡಾಕ್ಯುಮೆಂಟರಿಯನ್ನು ನೋಡ್ಬೋದು. ಅಮೆಝೋನಿಯಾ ಬಿಲ್ಡಿಂಗ್ನಿಂದ ಹೊರಬಂದಾಗ ಎದುರಲ್ಲೇ ಒಂದು ದೊಡ್ಡ ಆವರಣದ ಒಳಗೆ ಕಪ್ಪು ಕರಡಿಗಳು ಇರೋದನ್ನು ನೋಡಿದೆ. ಏಪ್ರಿಲ್ನಲ್ಲಿ ಅಮೆರಿಕಾದಲ್ಲಿ ಸ್ವಲ್ಪ ಚಳಿ ಇರುತ್ತೆ. ಟೆಂಪರೇಚರ್ ಹೆಚ್ಚಂದ್ರೆ 10 ಡಿಗ್ರಿ ದಾಟೋದೇ ಕಷ್ಟ. ಹಾಗಾಗಿ ಈ ಕರಡಿಗಳೆಲ್ಲ ತಮ್ಮ ಗುಹೆಗಳಿಂದ ಹೊರಬಂದು ಬಂಡೆಗಳ ಮೇಲೆ ಬಿಸಿಲು ಕಾಯಿಸುತ್ತಾ ಮಲಗಿದ್ವು. ಅಲ್ಲಿದ್ದ ಪ್ರವಾಸಿಗರೆಲ್ಲ ಅವುಗಳನ್ನು ಆಶ್ಚರ್ಯದ ಕಣ್ಗಳಿಂದ ನೋಡ್ತಾ ಇದ್ರು ಕೂಡ ಅವ್ಯಾಕೋ ನಮ್ಮನ್ನೆಲ್ಲ ನೋಡಿದ್ರೂ ನೋಡದ ಹಾಗೆ ಬಿಸಿಲು ಕಾಯಿಸೋದ್ರಲ್ಲೇ ಬ್ಯುಸಿಯಾಗಿದ್ವು.
ಕರಡಿಗಳನ್ನು ನೋಡಿದ ನಂತರ ನಾವೆಲ್ಲ ಮುಂದುವರೆದು ಅಮೇರಿಕನ್ ಟ್ರೇಲ್ ಎಂದು ಬರೆದಿದ್ದ ಬೋರ್ಡಿನ ಕಡೆ ನಡೆದೆವು. ಈ ಸುಂದರವಾದ ರೋಡಿನಲ್ಲಿ ನಾವು ಹಾಗೆ ನಡ್ಕೊಂಡು ಬರ್ತಾ ಇರುವಾಗ ಸ್ವಲ್ಪ ದೂರದಲ್ಲೇ ಒಂದು ಕಲ್ಲಿನ ಗುಹೆ ಕಾಣಿಸ್ತು. ಅದೇ ಅಮೆರಿಕನ್ ಟ್ರೈಲ್ನ ಬಾಗಿಲು ಇರಬಹುದು ಅಂತ ಒಳಗೆ ಹೋದಾಗ ಗುಹೆಯ ಒಳಗಿನ ಗೋಡೆಯಲ್ಲಿ ಒಂದು ದೊಡ್ಡ ಅಕ್ವೇರಿಯಂ ನೋಡಿ ನಂಗೆ ಫುಲ್ ಶಾಕ್ ಆಗೋಯ್ತು. ಕಲ್ಲಿನ ಗುಹೆಯ ಗೋಡೆಯನ್ನೇ ಕೊರೆದು ಅಲ್ಲಿ ಅಕ್ವೇರಿಯಂ ಅನ್ನು ಜೋಡಿಸಿದ ಪುಣ್ಯಾತ್ಮ ಯಾರೋ ಏನೋ, ಆದ್ರೆ ಐಡಿಯಾ ಮಾತ್ರ ಸೂಪರ್. ಆ ಅಕ್ವೇರಿಯಂ ಒಳಗೆ ಏನಿರಬಹುದು ಅಂತ ಎಷ್ಟು ಹೊತ್ತು ನಿಂತು ನೋಡಿದ್ರೂ ಏನೂ ಕಾಣಲೇ ಇಲ್ಲ. ಅದರಲ್ಲಿದ್ದ ಪ್ರಾಣಿಗಳು ಗಡದ್ದಾಗಿ ತಿಂದು ಎಲ್ಲೋ ಒಂದ್ ಕಡೆ ಮಲಗಿರ್ಬೇಕು ಅಂತ ಅನ್ಕೊಂಡು ಮುಂದಕ್ಕೆ ನಡ್ಕೊಂಡು ಬಂದಾಗ ಅದೇ ಅಕ್ವೇರಿಯಂನ ಮೇಲ್ಭಾಗಕ್ಕೆ ಬಂದೆ. ಆಗ ಆ ಅಕ್ವೇರಿಯಂ ಒಳಗಿದ್ದ ಪ್ರಾಣಿಗಳು ಕಾಣಿಸಿದ್ವು. ಇವುಗಳನ್ನು ಸೀಲ್ ಅಂತ ಕರೀತಾರೆ. ಇವುಗಳು ಸಮುದ್ರದಲ್ಲಿ ಕಂಡುಬರುವ ಪ್ರಾಣಿಗಳು. ಮತ್ತೆ ಇವುಗಳನ್ನ ಅತ್ಯಂತ ಬುದ್ಧಿವಂತ ಪ್ರಾಣಿಗಳು ಅಂತ ಕೂಡ ಪರಿಗಣಿಸಲಾಗುತ್ತೆ. ಪ್ರಪಂಚದ ಹಲವಾರು ಝೂಗಳಲ್ಲಿ ಇವುಗಳು ಹಲವಾರು ಕಸರತ್ತುಗಳನ್ನು ಮಾಡುತ್ತಾ ಪ್ರೇಕ್ಷಕರನ್ನು ಮನರಂಜಿಸೋದನ್ನು ನಾನು ಟಿವಿಯಲ್ಲಿ ನೋಡಿದ್ದೇನೆ. ಅಲ್ಲಿಂದ ಮುಂದಕ್ಕೆ ನಡ್ಕೊಂಡು ಬರುವಾಗ ನಾವು ದಾರಿಯ ಎರಡೂ ಕಡೆ ಸುಂದರವಾಗಿ ಬೆಳೆಸಲಾಗಿದ್ದ ಗಿಡ ಮರಗಳನ್ನು ನೋಡಿದ್ವಿ. ಪ್ರವಾಸಿಗರಿಗೆ ಓಡಾಡುವಾಗ ಬೇಜಾರಾಗದಿರಲಿ ಅಂತ ಎಲ್ಲಾ ಕಡೆಯೂ ಹಲವಾರು ಮಾನವ ನಿರ್ಮಿತ ಆಕರ್ಷಣೆಗಳನ್ನು ಮಾಡಲಾಗಿತ್ತು. ಈ ಸಣ್ಣ ಜಲಪಾತ ನೋಡಿ ಎಷ್ಟೊಂದು ಚೆನ್ನಾಗಿದೆ ಅಲ್ವಾ? ಹಾಗೆ ಮುಂದಕ್ಕೆ ನಡ್ಕೊಂಡು ಬಂದಾಗ ನಮ್ಗೆ ಏಷ್ಯಾದ ಆನೆಗಳನ್ನು ಇಡಲಾಗಿದ್ದ ಜಾಗ ಎದುರಾಯ್ತು. ಆದ್ರೆ ನಮ್ಮ ದುರಾದೃಷ್ಟಕ್ಕೋ ಏನೋ ಯಾವ ಆನೆಗಳು ಕಾಣಲಿಲ್ಲ. ಸುಮಾರು ಹೊತ್ತು ಕಾದ ನಂತರ ಒಂದು ಆನೆ ನಿಧಾನವಾಗಿ ಹೊರಗೆ ಬಂತು. ಆದ್ರೆ ಅದು ನಮ್ಮ ಕಡೆ ಬರದೆ ದೂರದಲ್ಲೇ ಕಲ್ಲಿನ ಮರೆಯಲ್ಲಿ ನಿಂತ್ಕೊಂಡು ಹಾಗೆ ವಾಪಸ್ ಹೋಗ್ಬಿಡ್ತು. ನಾನು ಏಷ್ಯಾದ ಆನೆಗಳನ್ನು ಬಹಳಷ್ಟು ನೋಡಿದ್ರಿಂದ ಹೋಗ್ಲಿ ಬಿಡು ಅಂತ ಅಲ್ಲಿಂದ ವಾಪಸ್ಸಾದೆ.
ಅಲ್ಲಿಂದ ಮುಂದೆ ಬರ್ತಾ ಸ್ವಲ್ಪ ದೂರದಲ್ಲೇ ಒಂದು ದೊಡ್ಡ ಮೈದಾನದಲ್ಲಿ ಎರಡು ಕುದುರೆಗಳನ್ನು ನೋಡಿದೆವು. ಅವುಗಳ್ಯಾಕೋ ನಮ್ಮ ಮೇಲೆ ಬೇಜಾರಾಗಿರೋ ತರ ಇನ್ನೊಂದ್ ಕಡೆ ಮುಖ ಮಾಡ್ಕೊಂಡು ನಿಂತಿದ್ವು. ಸುಮ್ಮನೆ ಅವುಗಳಿಗೆ ಬೇಜಾರು ಮಾಡಿಸೋದು ಯಾಕೆ ಅಂತ ಅಲ್ಲಿಂದ ಮುಂದಕ್ಕೆ ಹೊರಟೆ. ವೀಕ್ಷಕರೇ, ಈ ಸ್ಮಿತ್ಸೋನಿಯನ್ zoo ನಿಜವಾಗ್ಲೂ ಸಿಕ್ಕಾಬಟ್ಟೆ ದೊಡ್ಡದು. ನಾನೀಗ ನಿಮಗೆ ತೋರಿಸಿದ್ದೆಲ್ಲ zoo ಅಲ್ಲಿ ಕಂಡುಬರುವ ಪ್ರಾಣಿ ಪಕ್ಷಿಗಳ ಒಂದು ಸಣ್ಣ ಭಾಗ ಅಷ್ಟೆ. ಈ zoo ಅಲ್ಲಿರುವ ಎಲ್ಲ ಪ್ರಾಣಿ ಪಕ್ಷಿಗಳನ್ನು ನೋಡ್ಬೇಕು ಅಂದ್ರೆ 2 ದಿನವಾದ್ರೂ ಬೇಕೇ ಬೇಕು ಅಂತ ಇಲ್ಲಿನವರೇ ಹೇಳ್ತಾರೆ. ಆದ್ರೆ ನಮಗೆ ಮಧ್ಯಾಹ್ನದ ಹೊತ್ತಿಗೆ ವಾಷಿಂಗ್ಟನ್ DCಯಲ್ಲಿರುವ ಇತರೆ ಆಕರ್ಷಣೆಗಳಾದ White House, Washington Monument, Lincoln Memorial ಎಲ್ಲ ನೋಡ್ಬೇಕಾದ್ರಿಂದ ಅಲ್ಲಿಗೆ ನಮ್ಮ ಈ ಪ್ರಾಣಿಗಳ ವೀಕ್ಷಣೆಯನ್ನು ನಿಲ್ಲಿಸಬೇಕಾಯ್ತು. ವೀಕ್ಷಕರೇ, ಈ ಸ್ಮಿತ್ಸೋನಿಯನ್ ಝೂಗೆ ನೀವು ಕೇವಲ ಪ್ರಾಣಿ ಪಕ್ಷಿಗಳ ವೀಕ್ಷಣೆಗಷ್ಟೇ ಅಲ್ಲ, ವಿದ್ಯಾಭ್ಯಾಸಕ್ಕಾಗಿ ಕೂಡ ಬರಬಹುದು. ಇಲ್ಲಿ ಮಕ್ಕಳಿಗೆ ಮತ್ತು ವಯಸ್ಕರರಿಗೆ ಪ್ರಾಣಿ ಪಕ್ಷಿಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡಲಾಗುತ್ತೆ. ನೀವಿಲ್ಲಿ ಅವುಗಳ ಬಗ್ಗೆ ಇಂಟರ್ನ್ಶಿಪ್ ಕೂಡ ಮಾಡಬಹುದು. ನಿಮಗೆ ಈ ಸ್ಮಿತ್ಸೋನಿಯನ್ zoo ಬಗ್ಗೆ ಹೆಚ್ಚಿಗೆ ಮಾಹಿತಿ ಬೇಕು ಅಂದ್ರೆ ಈ ವೆಬ್ಸೈಟ್ ಅನ್ನು ನೋಡಿ. ಈ ವೆಬ್ಸೈಟ್ನಲ್ಲಿ ನಿಮಗೆ ಈ zoo ಬಗೆಗಿನ ಸಂಪೂರ್ಣ ಮಾಹಿತಿ ಸಿಗುತ್ತೆ. ಪ್ರಿಯ ವೀಕ್ಷಕರೇ, ಇದು ನನ್ನ ಸ್ಮಿತ್ಸೋನಿಯನ್ zoo ಮತ್ತು ಕನ್ಸರ್ವೇಷನ್ ಸೆಂಟರ್ ಪ್ರವಾಸದ ಅನುಭವ. ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆಲ್ಲ ವಾಷಿಂಗ್ಟನ್ DCಯಲ್ಲಿರುವ ಬೇರೆ ಆಕರ್ಷಣೆಗಳನ್ನು ತೋರಿಸ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳಿಕೊಳ್ತೇನೆ. ನಿಮ್ಮ ಪ್ರೀತಿ ಮತ್ತು ಬೆಂಬಲ ಸದಾ ಹೀಗೆ ಇರಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ನಮಸ್ಕಾರ.
This is the Smithsonian's National Zoo and Conservation Biology Institute. Hey, see the orangutans.
Amy, look at the monkeys.
That's called a orangutan. ನಂದು ಇನ್ನೊಂದು ಕ್ಯಾಮ್ರಾ ತರಬೇಕಿತ್ತು ಇವತ್ತು. ಅದಕ್ಕೆ ಆಟ ಆಡಲಿಕ್ಕೆ ಕೂಡ ಒಳ್ಳೆ ಜಾಗ ಬಿಟ್ಟಿದ್ದಾರೆ. ಎಂತ ಉಂಟು ಇಲ್ಲಿ? ಎಂತ ಇಲ್ಲ ಇಲ್ಲಿ. ಹಿಂಗಿದೆಯಲ್ಲ.
What is there in this? Oh, black bear. We call it as the sloth bear. ಕಾಣಿಸ್ತಾ ಮರದ ಮೇಲೆ? ಯಾ, ಇಷ್ಟೇ ನಡ್ಕೊಂಡು ಹೋಗೋದು. ಇದು ಯೂಶಲಿ ಕನ್ನಡಕ ಹಾಕದೇ ಇದ್ರೆ ಗೊತ್ತಾಗೋಗ್ತದೆ. What is there? Shark?
Electric eel.
ಅಲ್ಲಿ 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 ಇದೆ. ಇದು ಇದೆ, ಹಾರ್ಸ್, ಸೀ ಹಾರ್ಸ್ ಇದೆ.
ಹಾಂ,
Sea horse.
Sea horse ಅಲ್ಲ ಸರ್.
ಸೀ ಹಾರ್ಸ್ ಅಲ್ಲ, ಅದು ಎಂತ? Seal seal.
ಹಾಂ, ಸೀಲ್, ಕರೆಕ್ಟ್.